ಹಲೋ, ಹಾಯ್, ನಮಸ್ಕಾರ ನೋಡ್ರಿ. ಎಲ್ಲ ನಮ್ಮ ಬಿಜಾಪುರ ಮಂದಿಗೆಲ್ಲ ಹಾರ್ದಿಕ ಹಾರ್ದಿಕ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ನೋಡ್ರಿ. ಈಗ ನಮ್ಮ ಮನೆ ಒಳಗೆ ವರಮಹಾಲಕ್ಷ್ಮಿಯ ಪ್ರಯುಕ್ತ ನಾನು ಮುತ್ತೈದೆಯರನ್ನ ಮಾಡಕತ್ತೀನಿ ನೋಡ್ರಿ. ಮುತ್ತೈದೆಯರ ಉಡಿ ತುಂಬುವ ಕಾರ್ಯಕ್ರಮ ಮಾಡಕತ್ತೀನಿ ನೋಡ್ರಿ. ಇವತ್ತು ವರಮಹಾಲಕ್ಷ್ಮಿ ದಿನ ಹಬ್ಬದ ದಿವ್ಸ ರೀ. ಐದು ಜನ ಮುತ್ತೈದೆಯರು ಇರ್ತಾರೆ ರೀ. ಅದಕ್ಕೆ ನಮ್ಮ ಮನೆ ಒಳಗೆ ಉಡಿ ತುಂಬೋ ಫಂಕ್ಷನ್ ಐತೆ ನೋಡ್ರಿ. ನೀವು ಹಂಗೆ ನಮ್ಮ ವರಮಹಾಲಕ್ಷ್ಮಿಯನ್ನು ತೋರಿಸ್ತೀವಿ, ಆಶೀರ್ವದಿಸ್ರಿ. ಅವ್ರಿಗೆಲ್ಲ ಉಡಿ ತುಂಬಿ ಎಲ್ಲರಿಗೂ ಚೆಂದಾಗಿ ಹೆಸರು ಕೇಳ್ತೇನೆ ರೀ. ಯಾರ್ಯಾರಿಗೆ ಒಡಪ ಬರ್ತಾವೆ ಅವರೆಲ್ಲರೂ ಒಡಪ ಕೇಳ್ತಾರೆ. ನೀವು ಕೇಳಿರಿ. ನಿಮಗೆ ಯಾವ ಬರ್ತಿದ್ವು ಅಂದ್ರೆ ನಮ್ಮ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಹೇಳ್ರಿ. ನಮ್ಮ ವರಮಹಾಲಕ್ಷ್ಮಿ ಈ ಕಡೆ ಎಲ್ಲ ವಿಜಾಪುರ ಕಡೆ ಹೆಂಗದ ಅನ್ನೋದು ನಿಮಗೆಲ್ಲ ಈಗ ಹೇಳ್ತೇನೆ ನೋಡ್ರಿ. ನಮ್ಮ ವಿಧಿವಿಧಾನಗಳನ್ನು ನೋಡಿ ನಿಮ್ಮ ಅಭಿಪ್ರಾಯಗಳನ್ನ ನಮ್ಮ ಕಮೆಂಟ್ ಬಾಕ್ಸ್ನಾಗ please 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 share ಮಾಡಿರಿ.
ಒಂದೇ ಬರ್ತದ. ನೀನು ಈಗ ಮುಗಿಸಿ.
ನಾ ಕಿವಿ ಜೋತ್ಬಿಟ್ಟು ಹೋಗ್ತೀನಿ ಹಾಕ್ತಾರ.
ಅದು ಒಂದೇ ಬಂದಿತ್ತು ಮನೆ ಹೇಳಿದ್ದೆ ಅಲ್ಲ, ಅದೇ ಕಟ್ಟಿ.
ನದಿ ದಂಡೆ ಮೇಲೆ ಕೂಸು ಮಲಗಿಸಿದವಳು ಮೀನಾ ಕಮಲಾಕ್ಷಿ. ಅದನ್ನ ತಂದು ಜೋಪಾನ ಮಾಡಿದವಳು ಮೀನಾಕ್ಷಿ. ಜಗದೀಶ್ ಅವರ ಹೆಸರು ಹೇಳುವನು ನಿಮ್ಮೆಲ್ಲರ ಸಾಕ್ಷಿ.
ರೊಟ್ಟಿ ತಂದ ಹೇಳ ಅನ್ನಕತ್ತಾನ ಒಂದ್ ಅದು ನೆನಪು ಪಾಟ್ನಿ.
ಉದುರು ಉಪ್ಪಿಟ್ಟು, ಉಪ್ಪಿಟ್ಟು ಉದುರು ಬೇಡ.
ದಾನಮ್ಮನ ಮೂಗಿನಲ್ಲಿ ಶೋಭಿಸುವುದು ವಜ್ರದ ನತ್ತು. ಸುರೇಶ್ ಅವರ ಹೆಸರು ಹೇಳೋದನ್ನು ಮುತ್ತೈತನದ ಹೊತ್ತು.
ಅವು ಸಣ್ಣ ಸಣ್ಣ ಇರ್ತಾವಲ್ಲ, ಕಲ್ಕೋಬೇಕು ಖರೆ. ಆಮೇಲೆ ಅನ್ನೋದು ಉಪಕಾರ. ಏ ಬೇಡ ಅಂತ. ಉಪ್ಪಿಟ್ಟು ಉದ್ರ ಬೇಡ, ಉಳ್ಳಾಗಡ್ಡಿ ಪದರ್ ಬೇಡ. ಈರಣ್ಣವ್ರ ಈರಣ್ಣವ್ರದು ನನ್ ಮೇಲೆ ಅದ್ರ ಬೇಡ.
ಸಾವಕಾಶ ಹೇಳ್ರಿ ನಮ್ಮ.
ಹಾ, ಉಪ್ಪಿಟ್ಟು ಹೇಳ್ರಿ.
ಉಪ್ಪಿಟ್ಟದಲ್ಲಿರೋದು ಉಪಕಾರ, ಚಾದಲ್ಲಿರೋದು ಚಮತ್ಕಾರ. ರಾಜೇಶ್ ಅವ್ರ ಹೆಸರು ಹೇಳ್ತೀನಿ, ನಮಸ್ಕಾರ.
ಹಣೆಗೆ ಕುಂಕುಮ ಚಂದ, ಮೂಗಿಗೆ ಮೂಗುತಿ ಚಂದ, ತಲೆಗೆ ಹೂವು ಚಂದ, ಈಶ್ವರವರಿಗೆ ನಾನೇ ಚಂದ.
ಫಸ್ಟೆಲ್ಲ ಉಡಿ ತುಂಬೋದು ಅದು ಮುತ್ತೈದೆಯರ್ದು ಸ್ವಲ್ಪ ತೋರ್ಸೀನಿ ರೀ. ಇನ್ನು ಮುಂದೆಲ್ಲ ಉಡಿ ತುಂಬೋದು, ಆರತಿ ಮಾಡೋದು ಇನ್ನು ಹಂಗೆ ಅದಾವೆ ರೀ. ಬೆಳಗಿನ ಜಾವ ನೋಡಿರಿ, ಎದ್ದು ಮಲ್ಕೊಳ್ಳೋದ ರಾತ್ರಿ 1 ಗಂಟೆ ಆಗಿತ್ತು ರೀ. ಎಲ್ಲ ಸಜ್ಜು ಮಾಡಿ ಮಲ್ಕೋಬೇಕಾದ್ರೆ ಮತ್ತು 4:30ಗೆ ಎದ್ದೇ ಬಿಟ್ಟೀನಿ ನೋಡಿರಿ. ಎದ್ದು ಬಿಟ್ಟು ನಮ್ಮ ರಂಗೋಲಿ ಕಾರ್ಯಕ್ರಮದಿಂದ ಎಲ್ಲ ಕಸ ಗುಡಿಸಿ ನೀರು ಹೊಡೆದು ರಂಗೋಲಿ ಕಾರ್ಯಕ್ರಮದಿಂದ ನಮ್ಮ ಕೆಲಸಗಳು ಸ್ಟಾರ್ಟ್ ನೋಡಿರಿ. ಎಲ್ಲ ರಂಗೋಲಿ ಹಾಕಬೇಕಾದ್ರೆ ಒಬ್ಬಾಕೆ ವಿಡಿಯೋ ಮಾಡ್ಕೋಬೇಕಾಕ್ಕದಲ್ಲ, ಹೀಗಾಗಿ ಒಂದು ಕೈಯಾಗ ಫೋನ್ ಹಿಡಿದು ಒಂದು ಕೈಯಲ್ಲಿ ರಂಗೋಲಿ ತೆಗಿಯಾಗ ಸ್ವಲ್ಪ ಸೇಕಾಗಕತ್ತೈತ್ರಿ. ಪ್ಲೀಸ್ ಹೆಂಗಾರ ಅಡ್ಜಸ್ಟ್ ಮಾಡ್ಕೊಂಡು ಸ್ವಲ್ಪ ಹಂಗೆ ನೋಡಿರಿ, ವಾಚ್ ಮಾಡಿರಿ. ಸ್ವಲ್ಪ ತೊಂದರೆ ಆಗ್ಬೋದು ನಿಮಗೂ, ಆದರೂ ತೋರ್ಸಕ್ಕೆ ಪ್ರಯತ್ನ ಮಾಡಾಕತ್ತೀನಿ ನೋಡಿರಿ.
ಎಲ್ಲ ರಂಗೋಲಿ ಎಲ್ಲ ತಕ್ಕೊಂಡಿನಿ ನೋಡಿರಿ. ತಕ್ಕೊಂಡು ಆಗಲೇ ಹೇಳಿ ನಾನು, ಶುಕ್ರವಾರಕ್ಕೊಮ್ಮೆ ನಾನು ಕಂಪಲ್ಸರಿ ಅಷ್ಟದಳದ ಪದ್ಮ ರಂಗೋಲಿನ ತೆಗೆದು ನೋಡಿರಿ ನಾನು. ಅದನ್ನೆಲ್ಲ ತೆಗೀತಕ್ಕ ಟೈಮ್ ಹಿಡೀತ್ರಿ. 5:30ನ ಆತು ಬಿಡ್ರಿ, 5, 5:30 ಆಯ್ತು ನೋಡಿರಿ. ನಾವು ಒಳಗೆ ಬಂದು ಬ್ಯಾಳಿಗಿಟ್ಟು ಎಲ್ಲ ಕೆಲಸ ಮಾಡ್ಬೇಕಾದ್ರೆ, ಸ್ನಾನ ಮಾಡ್ಕೊಂಡು ಅದೆಲ್ಲ ಮಾಡ್ಕೋಬೇಕಾದ್ರೆ 6, 6:30 ಆಯ್ತು ರೀ ಬ್ಯಾಳಿಗೆ ಇಡ್ಬೇಕಾದ್ರೆ ರೀ. ನೀವು ಪ್ರತಿ ವಾರನೂ ನೋಡ್ಕೋತ, ಫಸ್ಟ್ ವಾರ ಒಂದು ರಂಗೋಲಿ ತೋರ್ಸೀನಿ, ಸೆಕೆಂಡ್ ವಾರ ಇದು, ಮೂರನೇ ವಾರ ವರಮಹಾಲಕ್ಷ್ಮಿ. ಈ ಸಲ ಭಾಳ ಕನ್ಫ್ಯೂಷನ್ ಇತ್ತು ನೋಡಿರಿ. ಮೂರನೇ ವಾರ ಮುಗಿಸ್ಬೇಕು, ಎರಡನೇ ವಾರ ಮುಗಿಸ್ಬೇಕು ಅಂತ ವರಮಹಾಲಕ್ಷ್ಮಿದು ಇತ್ತು. ಹಂಗೆ ಅಮಾವಾಸ್ಯೆ ದಿವಸ ನಾಲ್ಕನೇ ವಾರ ಮುಗಿಸೋರು ಅಮಾವಾಸ್ಯೆ ದಿವಸ ಮುಗಿಸ್ಬೇಕು ಅಥವಾ ನಾಲ್ಕನೇ ವಾರ ಮುಗಿಸ್, ಎಲ್ಲನೂ ಈ ಸಲ ಭಾಳ ಕನ್ಫ್ಯೂಸ್ ಬಂದುಬಿಟ್ಟಿದ್ದು ನೋಡಿರಿ. ಹೀಗಾಗಿ ನಾವು ಮೂರನೇ ವಾರ ವರಮಹಾಲಕ್ಷ್ಮಿ ಮುಗಿಸ್ತೀವಿ ರೀ. ಎಲ್ಲ ರಂಗೋಲಿ ಎಲ್ಲ ಬಿಡಿಸ್ಕೊಳಕತ್ತೀನಿ ನೋಡಿರಿ. ನೋಡಿರಿ ನಮ್ಮ ರಂಗೋಲಿ ಹೆಂಗಾಗ್ಯದ. ನಿಮ್ಮದೊಂದು ಲೈಕ್ ಇಷ್ಟಪಡ್ತೀನಿ. ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ, ಮಾಡ್ಕೋರಿ, ಮಾಡಿಸ್ರಿ. ನಿಮಗೆಲ್ಲ ಗೊತ್ತಿದ್ದವ್ರ ಕಡೆಯಿಂದ ಸಬ್ಸ್ಕ್ರೈಬ್ ಮಾಡಿಸ್ರಿ ಅಂತ ಕೇಳ್ಕೊತ, ಹಂಗೆ ನಮ್ಮ ಎಲ್ಲ ಇನ್ನೂ ಮುಂದಿನ ಫಂಕ್ಷನ್ಗಳು ಭಾಳ ಅದಾವೆ ರೀ. ಇದು ಫಸ್ಟ್ ಎಪಿಸೋಡ್ ಒಳಗೆ ಒಂದೇದು ಅಷ್ಟೇ ತೋರ್ಸಾತ್ತೀನಿ ರೀ. ಬರೀ ನಮ್ಮ ಮನೇದು ಲಕ್ಷ್ಮೀ ಪೂಜೆ ಮತ್ತು ಮುತ್ತೈದೆಯರ್ದು ಅಷ್ಟೇ ನಮ್ಮ ಮನೇದು ಪೂಜೆ ತೋರ್ಸಾತ್ತೀನಿ. ಆಮೇಲೆ ನೈಟ್ ನಾವು ಏನು ಮಾಡ್ತೀವಿ ರೀ, 7ರಿಂದ ಮತ್ತೆ ಎಲ್ಲ ಕಡೆ ಉಡಿ ತುಂಬ್ಸ್ಕೊಳಕ್ಕೆ ಹೋಗೋದು ಒಂದು ಅದೊಂದು ಎಪಿಸೋಡ ಸೆಕೆಂಡ್ ಭಾಗ ತೋರಿಸ್ತೇನೆ ರೀ ಬೇರೆ ರೀ. ಬರೀ ವರಮಹಾಲಕ್ಷ್ಮಿ ಎರಡು ವಿಡಿಯೋ ಅದಾವೆ ನೋಡಿರಿ. ನನ್ನ ವಿಡಿಯೋ ಸಂಬಂಧ ನೀವು ಎಲ್ಲರೂ ಕಾಯ್ತಿರ್ತೀರಂತ ಹೇಳಿ ನನ್ನ ನಂಬಿಕೆ ಐತಿ. ಎರಡು ವಿಡಿಯೋಗಳು ಪೂರ್ತಿ ನೋಡಿ ನನಗೆ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸ್ರಿ. ಈಗ ರಂಗೋಲಿ ಮುಗೀತು ನೋಡ್ರಿ ನಮ್ಮದೆಲ್ಲ. ರಂಗೋಲಿ ಅದು ಮುಗಿಸಿ ಹೊರ್ಸಲ್ಕೆಲ್ಲ ಕುಂಕುಮದ ಹಚ್ಕೊಂಡು, ಹೂ ಹರಿದು, ಹೂ ಏರಿಸಿ ಎಲ್ಲ ಹೊರ್ಸಲ್ಕೆ ಬರ್ತೇವೆ ರೀ. ಇನ್ನು ಈಗ ನೋಡಿರಿ, ಜಸ್ಟ್ ಸ್ನಾನ ಅದು ಮುಗಿಸ್ಕೊಂಡು ಬ್ಯಾಳಿಗೆ ಇಟ್ಟಿವಿ ನೋಡಿರಿ. ಇವತ್ತು ಮುತ್ತೈದೆಯರು ಅಂತ ಹೇಳಿ ಜಾಸ್ತಿ ಬ್ಯಾಳಿಗೆ ಹಾಕಿರ್ತೀವಿ, 1 ಕೆಜಿ ಬ್ಯಾಳಿಗೆ ಹಾಕಿದ್ದೆ. ಆಮೇಲೆ ಏನಾದ್ರಿ ಸ್ವಲ್ಪ ಹಂಗೆ ಪೂಜೆ ಮಾಡ್ಕೊಂಡು ನೋಡಿರಿ. ಸುಮ್ಮ ಕಚ್ಚಾ ಅಷ್ಟು ರೆಡಿ ಮಾಡ್ಕೊಳತ್ತೇನೆ ರೀ. ಜಸ್ಟ್ ಇನ್ನು ಎಲ್ಲ ಸಾದಾ ಅಷ್ಟು ರೆಡಿ ಮಾಡಿದ್ದು ತೋರ್ಸಾತೇನೆ ರೀ. ಪೂರ್ತಿ ರೆಡಿ ಆಗಿದ್ದೆ ನೋಡಾತ್ರಿ. ಈ ಕಡೆ ಹಿಟ್ಟು ನಾದಿಟ್ಟಿದ್ದೆ, ಈ ಕಡೆ ಹೂರ್ಣ ರೆಡಿ ಆಗ್ಯದ ನೋಡಿರಿ. ಹೂರ್ಣ ಕನಕ ಎಲ್ಲ ರೆಡಿ ಮಾಡಿ ಇಟ್ಕೊಂಡು, ಇನ್ನು ಹಂಗೆ ಪೂರ್ತಿ ನಾನು ರೆಡಿ ಆಗ್ಯದ ರೀ. ನಾನು ರೆಡಿಯಾಗಿ ಇನ್ನು ಪೂಜೆ ಅಂಕರ ಮಾಡ್ಬೇಕಾದ್ರೆ ನಾವೆಲ್ಲ ಉತ್ತರ ಕರ್ನಾಟಕ ಒಳಗೆಲ್ಲ ರೀ ನಾವು ರೆಡಿ ಆಗೇ ಪೂಜೆ ಮಾಡ್ತೀವಿ ರೀ. ಫಸ್ಟ ಸಾಂಬಾರು ರೆಡಿಯಾಗಿ ತೋರ್ಸಾಕತ್ತೇನೆ ರೀ. ನಮ್ಮ ಕಡೆ ಇಳಕಲ್ ಸೀರೆ ಉಟ್ಕೊಂಡು ಪೂಜೆ ಮಾಡೋದು ಮಹತ್ವ ಭಾಳ ರೀ. ಬಜ್ಜಿ ಹಿಟ್ಟು ಕಲಸಿದ್ದೆ ರೀ ಮುತ್ತೈದೆಯರಿಗೆ ಅಂತ ಹೇಳಿ ಬಜ್ಜಿ ಹಿಟ್ಟು. ಆಮೇಲೆ ಇದು ಅನ್ನ ಮಾಡಿದ್ದೆ ರೀ. ಐದು ಜನ ಇರ್ತಾರಲ್ಲ, ಹಿಂಗಾಗಿ ಎಲ್ಲನೂ ನೋಡ್ಕೊಂಡು. ಇದು ಕಡಲೆಬೇಳೆ ಚಟ್ನಿ ರೀ, ಇದು ಕೋಸಂಬರಿ ರೀ.
ಎಲ್ಲ ಅವ್ರು ಬರೋದಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದೆ ನೋಡ್ರಿ. ಅವ್ರು ಬಂದಿದ್ದು ಕುಂಕುಮ ಹಚ್ಚಿ, ಉಡಿ ತುಂಬಿ, ಆರತಿ ಮಾಡಿ, ಮಂಗಳಾರತಿ ಅದು ಮಾಡಿ, ನಮ್ಮ ಬದ್ನಿಕಾಯಿ ಪಲ್ಯ ನೋಡ್ರಿ. ಆಮೇಲೆ ಊಟಕ್ಕೆ ಅಷ್ಟು ಹಚ್ಚೋದ್ರಿ. ಕುರುಡಿ ಕರ್ದು ಇಟ್ಕೊಂಡಿದ್ದೆ. ಎಲ್ಲ 4:30ಗೆ ಎದ್ದು ಇವೆಷ್ಟೆಲ್ಲ ಕೆಲಸ ಮುಗಿಸ್ಕೊಂಡಿದ್ದೆ ರೀ. ಸ್ವಾಮಿಗಳು ಬರ್ತಾರೆ ಈಗ, ಅವ್ರದ್ದು ಪಾದ ಪೂಜೆ ಮಾಡ್ಕೋತಾನೆ ರೀ. ಸ್ವಾಮಿಗಳ ಪಾದ ಪೂಜೆ ಎಲ್ಲ ಮುಗಿದ ನಂತರ
ದೇವಿ ಶ್ರೀ ಮಹಾಲಕ್ಷ್ಮೀ ದೇವಿ ನಮೋ ನಮಾಯ ನಮೋ. ಓಂ ನಮಃ ಶಿವಾಯ. ಹರ ಓಂ ಚೈತನ್ಯಂ ಚಿದ್ಬರೂಪಕಂ ಚಿದ್ಭಸ್ಮಂ ಧಾರಯಾಮಿ. ಭಸ್ಮಾಂತೆ ವಿಶೇಷ ಪುಷ್ಪಂ ಸಮರ್ಪಯಾಮಿ. ಹರ ಓಂ ನಮಃ ಶ್ರೀ ಗುರುಪಾದೋದಕಾಯ ನಮೋ. ಓಂ ನಮಃ ಶ್ರೀ ಜಂಗಮಪಾದೋದಕಾಯ ನಮೋ. ಓಂ ನಮಃ ಶಿವ ಶಿವ ಶಿವಾಯ. ಶಾಂತಾಯ ನಮಸ್ತೋಮಯ ಶಂಭೋವಿ ನಮಃ ಶಿವಾಯ. ಕಲ್ಯಾಣಪತೆ ತೇ ನಮೋ ನಮಾಯ ನಮೋ. ಓಂ ನಮಃ ಶಿವಾಯ. ಅನಾದಿ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದುಗುಣಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಧೂಪದೀಪಂ ಸಮರ್ಪಯಾಮಿ. ಹರ ಓಂ ನಮಃ ಶಿವ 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 ಶಿವಾಯ. ದೊಡ್ಡ ಆಶೀರ್ವಾದ ನಮ್ಮ ತಾಯಿ, ಸಕಲ ಸಂಪತ್ತನ್ನು ಕೊಟ್ಟು ಕಾಪಾಡು ತಾಯಿ ಜಗನ್ಮಾತೆ ಸರಸ್ವತಿ ಭಗವತಿ ಶ್ರೀ ಮಹಾಲಕ್ಷ್ಮೀ ದೇವಿ ನಮೋ ನಮಃ ನಮಃ ಶಿವ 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 ಓಂ ನಮಃ ಶಿವಾಯ.
ನೋಡ್ರಿ ಗೈಸ್, ನೀವು ಎಲ್ಲ ನಮ್ಮ ಸ್ವಾಮಿಗಳು ಎಷ್ಟು ಚಂದ ನಮಗೆ ಆಶೀರ್ವದಿಸ್ತಾರೆ ಅನ್ನೋದು ನೀವು ಒಮ್ಮೆ ನೋಡ್ರಿ. ನಿಮಗೆ ಹೆಂಗೆ ಅನಿಸ್ತೈತೆ ನೋಡ್ರಿ. ನಮ್ಮ ಸ್ವಾಮಿಗಳು ಎಷ್ಟು ಮನ್ಸಿಗೆ ಸಮಾಧಾನವಂಗೆ ಆಶೀರ್ವಾದ ಮಾಡ್ತಾರೆ ನೋಡ್ರಿ. ನಮಗೂ ಭಾಳ ಸಮಾಧಾನ ಆಕ್ಕದ್ರಿ.
ಆರುತಿ ಬೆಳಗುವೆನೋ ನಮ್ಮ ತಾಯಿಗಾರುತಿ ಬೆಳಗುವೆನೋ, ಆರುತಿ ಬೆಳಗುವೆನೋ ನಮ್ಮ ತಾಯಿಗಾರುತಿ ಬೆಳಗುವೆನೋ, ಆರುತಿ ಬೆಳಗುವೆ ಪಾದಕ್ಕೆ ಎರಗುವೆ, ಆರುತಿ ಬೆಳಗುವೆ ಚರಣಕ್ಕೆ ಎರಗುವೆ, ಬಂದ ಕಂಟಕವೆಲ್ಲ ಬಯಲು ಮಾಡುವ ತಾಯಿಗೆ ಆರುತಿ ಬೆಳಗುವೆನೋ ನಮ್ಮ ತಾಯಿಗಾರುತಿ ಬೆಳಗುವೆನೋ.
ನೀವು ನೋಡಿ ಲೈಕ್ ಕೊಡ್ರಿ.
ಕರದ ಲಿಂಗವ ಪಿಡಿದು ಪೂಜೆ ಮಾಡುವ ತಾಯಿಗೆ, ಕರದ ಲಿಂಗವ ಪಿಡಿದು ಪೂಜೆ ಮಾಡುವ ತಾಯಿಗೆ, ಶಿವ ಪಂಚಾಕ್ಷರಿ ಮಂತ್ರವ ಜಪಿಸುವ ತಾಯಿಗೆ ಆರುತಿ ಬೆಳಗುವೆನೋ ನಮ್ಮ ತಾಯಿಗಾರುತಿ ಬೆಳಗುವೆನೋ. ಗಂಧ ಭಸ್ಮವ ಧರಿಸಿ ಆರುತಿ ಬೆಳಗುವೆನೋ ನಮ್ಮ ತಾಯಿಗಾರುತಿ ಬೆಳಗುವೆನೋ. ಮುಂಜಾನೆ ಹಸಗೂಸು ಮಧ್ಯಾಹ್ನ ಕೊಡಗೂಸು, ಮುಂಜಾನೆ ಹಸಗೂಸು ಮಧ್ಯಾಹ್ನ ಕೊಡಗೂಸು, ಮೂರು ಸಂಜೆಲೆ ಮುಪ್ಪಿನ ತಾಯಿಗೆ ಆರುತಿ ಬೆಳಗುವೆನೋ ನಮ್ಮ ತಾಯಿಗಾರುತಿ ಬೆಳಗುವೆನೋ. ಶರಣೇದ ನಮ್ಮ ನಿಮಗೆ ಶರಣು ಅರ್ಪಿಸು ಬಂದೆ, ಶರಣೇದ ನಮ್ಮ ನಿಮಗೆ ಶರಣು ಅರ್ಪಿಸು ಬಂದೆ, ಬಂದ ಭಕ್ತರ ಬಾನ ಚಂದಗೆ ಸಹಿಸುವ ತಾಯಿಗೆ ಆರುತಿ ಬೆಳಗುವೆನೋ ನಮ್ಮ ತಾಯಿಗಾರುತಿ ಬೆಳಗುವೆನೋ.
ದೇಶಕ್ಕಧಿಕವಾದ ವಾಸುಳ್ಳ ಗುಡ್ಡಾಪುರ, ದೇಶಕ್ಕಧಿಕವಾದ ವಾಸುಳ್ಳ ಗುಡ್ಡಾಪುರ ಸೋಮಲಿಂಗನ ಸತಿ ಶರಣಿ ದಾನಮ್ಮ ತಾಯಿಗೆ ಆರುತಿ ಬೆಳಗುವೇನೋ, ದಾನಮ್ಮ ತಾಯಿಗಾರುತಿ ಬೆಳಗುವೇನೋ. ಆರುತಿ ಬೆಳಗೋನು ಬಾ, ಶಕ್ತಿಗಾರುತಿ ಬೆಳಗೋನು ಬಾ. ಆರುತಿ ಬೆಳಗುವೇನೋ, ದಾನಮ್ಮ ತಾಯಿಗಾರುತಿ ಬೆಳಗುವೇನೋ. ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಮನಾದ ಬಿಂದುಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತಿದೇವ ಹರ ಓಂ. ಅಕ್ಷತಾನು ದೌಲಾನು ದಿವ್ಯಸ್ಥಿಲು ತಂಡೋಲು ಮಿಶ್ರ ತಾನಾಪಯಾಮಿ ಮಾಕಮ್ಯ ಮಹಿಮಾನಿ ಸತಂತಂ ಯಂತ್ರ ಪೂರ್ವ ಸಾಧ್ಯ ಸಂತ ದೇವಿ ಹಯ್ಯ ನಮ ಓಂ ನಮಸ್ತೆ ಮಹಾಲಕ್ಷ್ಮೀ ದೇವಿ ಅಯ್ಯಾಯ ನಮ ಓಂ. ಕರ್ಪೂರ ದೀಪ ನಿರಂಜನ ಸಮರ್ಪಯಾಮಿ. ಓಂ ನಮಃ ಶಿವಾಯ.
ನೀವು ಎಲ್ಲರೂ ನಮ್ಮ ಮಂಗಳಾರತಿ ವರಮಹಾಲಕ್ಷ್ಮೀ ದೇವಿಯ ಮಂಗಳಾರತಿ ಕೇಳಿದ್ರಿ. ಈಗೆಲ್ಲ ನಾನು ಮುತ್ತೈದರ್ದೆಲ್ಲ ಸಜ್ಜು ಮಾಡಿ ಇಟ್ಟಿದ್ದೆ ನೋಡಿರಿ. ಎಲ್ಲ ನೈವೇದ್ಯ ಆಗಿತ್ತು, ಎಲ್ಲ ಪೂಜೆದೆಲ್ಲ ಕಂಪ್ಲೀಟ್ ಆಗಿತ್ತು ರೀ. ಇನ್ನು ಮುತ್ತೈದೆಯರಿಗೆಲ್ಲ ಅರ್ಶಿಣದು ಹಚ್ಚಿ ಅವರಿಗೆಲ್ಲ ತೀರ್ಸ್ಕೋಬೇಕು ನೋಡಿರಿ. ಪಾಪ ಮುತ್ತೈದೆತನ ಕೇಳಿದ್ರೆ ರಾಜಕ್ಕ ಅದು ಬಂದು ಅವರು ಎಲ್ಲ ಸ್ವಲ್ಪ ಹೋಳಿಗೆದೆಲ್ಲ ಮಾಡಿದಾರೆ ನೋಡಿರಿ. ನಾನು ಅವರಿಗೆಲ್ಲ ತಾಟ್ ಹಚ್ಚಕತ್ತೇನೆ ರೀ. ಅಂದ್ರೆ ನಾನು ಇನ್ನೂ ಸ್ವಾಮಿಗಳು ಬರತಕ್ಕಂತೆ ಇವೆಲ್ಲ ಸಜ್ಜು ಮಾಡ್ಕೊಳ್ತಕ್ಕ ರಾಜಕ್ಕ ಬಿಸಿ ಹೋಳ್ಗೆ ಮಾಡಿದಾರೆ ರೀ. ನಾವೆಲ್ಲರೂ ಒಬ್ರಿಗೊಬ್ರು ಭಾಳ ಸಹಕಾರದಿಂದ ಹೆಂಗಾರೆಲ್ಲ ಮಾಡ್ಕೊಂಡು ಎಲ್ಲ ಎಲ್ಲ ಥರ ಮಾಡ್ಕೋತೀವಿ ನೋಡಿರಿ.
ಅಸ್ತಿ ತೊಗೊಂಡಿರ್ತೈತೆ.
ಎಲ್ಲ ಹಚ್ಚಿ ಅವರಿಗೆಲ್ಲ ಊಟಕ್ಕೆ ಅದೆಲ್ಲ ಹಚ್ಚಿ ಅವರೆಲ್ಲ ಸಂತೃಪ್ತಿಯಿಂದ ಮಾಡಿ ನಮಗೆಲ್ಲ ಆಶೀರ್ವದಿಸ್ತಾರೆ ನೋಡಿರಿ.
ಆಶೀರ್ವಾದ ಮಾಡಿ ನಮಗೆಲ್ಲ ಖುಷಿ ವ್ಯಕ್ತಪಡಿಸಿ
ಅವರಿಗೆ ಎಲ್ಲರಿಗೂ thank you so much ರೀ. ಎಲ್ಲರಿಗೂ ನೀವು ಬಂದು ನಮ್ಮ ಮನೆಗೆ ಎಲ್ಲ ಬಂದು ಇದು ಮಾಡಿದ್ದಕ್ಕೆ thank you so much ನಿಮಗೂ ಕೂಡ ರೀ.